ನಮಸ್ಕಾರ ಎಲ್ಲರಿಗೂ. ಆಯುಧ ಪೂಜೆ ಹಾಗೂ ವಿಜಯದಶಮಿಗೆ ಹಾರ್ದಿಕ ಶುಭಾಶಯಗಳು ಎಲ್ರಿಗೂ. ಸೊ ಎಷ್ಟು ಬೇಗ ಮುಗ್ದೋಯ್ತು ಅಂತ ಗೊತ್ತೇ ಆಗ್ತಿಲ್ಲ, ಹತ್ತು ದಿವಸ ಈ ದಸರಾ ಅಂತೂ. ಸೊ ಇವತ್ತು ನವಮಿ ದಿವಸ ಆಯುಧ ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಮಧ್ಯಾಹ್ನದ ಊಟಕ್ಕೆ ಇಲ್ಲಿ ಕೂಟ್ ಮಾಡೋಣ ಅಂತ ಒಂದು ಸ್ಪೂನಷ್ಟು, ದೊಡ್ಡ ಸ್ಪೂನಷ್ಟು ಧನಿಯಾ ಮತ್ತು ಒಂದು ಅರ್ಧ ಸ್ಪೂನಷ್ಟು ಕಡಲೆಬೇಳೆ, ಉದ್ದಿನಬೇಳೆ, ಮೆಣಸು ಮೆಣಸು ಒಂದು ಎಂಟರಿಂದ ಹತ್ತು ಹಾಕಿದ್ದೀನಿ. ಮತ್ತು ಒಂದು ಕಾಲು ಚಮಚ ಮೆಂತ್ಯ, ಮತ್ತು ಒಂದು ಅರ್ಧ ಚಮಚ ಜೀರಿಗೆ, ಒಂದು ಇಂಚಷ್ಟು, ಒಂದು ಇಂಚ್ಗಿನ್ನ ಒಂಚೂರು ಕಡಿಮೆ ಚಕ್ಕೆ, ಇದೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಇವಾಗ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಇದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಹದಿನೈದು ಹಾಕಿದ್ದೀನಿ, ಮತ್ತು ಒಂದು ಎರಡು ಗುಂಟೂರು ಇದು ಹಾಕಿ ಚೆನ್ನಾಗಿ ಇನ್ನೊಂದು ಸತಿ ಮೆಣಸಿನ್ಕಾಯಿ ಹಾಕಿದ್ಮೇಲೆ ಸ್ವಲ್ಪ ಎಣ್ಣೆಲಿ ಬಾಡಿಸ್ಕೋಬೇಕು. ಅದನ್ನು ಬಾಡಿಸ್ಕೊಂಡು ಈಗ ನಾ ಈಗ ತರಕಾರಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಹೆಚ್ಚಿಬಿಟ್ಟು. ಹುರುಳಿಕಾಯಿ, ಕ್ಯಾರೆಟು, ಒಂದು ಆಲೂಗಡ್ಡೆ, ಒಂದು ಟೊಮೆಟೊ, ಮತ್ತು ಒಂದು ಸ್ವಲ್ಪ ಸ್ವಲ್ಪ ಕಡಲೆಕಾಯಿ ಬೀಜ, ಮತ್ತು ಇಲ್ಲಿ ಸಿಹಿಗುಂಬಳಕಾಯಿ ಬಳಸ್ತೀನಿ. ಸಿಹಿಗುಂಬಳಕಾಯಿ ಬಳಸಿದ್ರೆ ಒಂಥರ ಟೇಸ್ಟೇ ನಿಮಗೆ ಡಿಫ್ರೆಂಟಾಗಿರುತ್ತೆ. ಸೊ ಇಲ್ಲೊಂದು ಎರಡು ಎರಡೂವರೆ ಕಪ್ಪಷ್ಟು ಬೇಳೆ ಹಾಕ್ಬಿಟ್ಟು ತರಕಾರಿ ಎಲ್ಲ ಬೇಯೋಕೆ ಇಟ್ಕೊತಾ ಇದ್ದೀನಿ. ಈಗ ನಾವೇನು ಕೂಟಿ ಎಲ್ಲ ರೆಡಿ ಮಾಡ್ಕೊಂಡಿದ್ನೋ ಹುರಿದು ಕೊತ್ತಂಬರಿ ಬೀಜ ಎಲ್ಲನೂ, ಕಡಲೆಬೇಳೆ, ಉದ್ದಿನಬೇಳೆ ಅದನ್ನು ಸ್ವಲ್ಪ ಕಾಯಿ ತುರಿ ಹಾಕಿ ಒಂದು ಸ್ವಲ್ಪ ಹುಣಸೆಹಣ್ಣು ಹಾಕಿ ಅದನ್ನು ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀನಿ ನುಣ್ಣಕ್ಕೆ. ಇದೊಂದು ಕಡೆಯಲ್ಲಿ ಕುಕ್ಕರು ಕೂಲಾಗಿದೆ. ಇಲ್ಲಿ ಸಪ್ರೇಟಾಗಿ ಮಾತ್ರ ಇದನ್ನು ಬೇಯಿಸ್ಕೊಂಡಿದ್ದೆ ನಾನು ಸಿಹಿಗುಂಬಳಕಾಯಿ, ಯಾಕಂದರೆ ಮೆತ್ತಗಾಗ್ಬಿಡುತ್ತೆ ಎಲ್ಲ ತರಕಾರಿ ಜೊತೆ ಹಾಕ್ಬಿಟ್ರೆ ಅಂದ್ಬಿಟ್ಟು. ಸೊ ಇದು ನಮಗೆ ಮಸಾಲಾನು ಹಾಕ್ಬಿಟ್ಟು ರುಬ್ಬಿರೋದನ್ನು ಈಗ ಚೆನ್ನಾಗಿ ಕುದಿಬೇಕಿದು, ಯಾಕೆಂದರೆ ಸ್ವಲ್ಪ ಘಾಟಿರುತ್ತೆ ಎಲ್ಲ ಹುರಿದಾಕಿರೋದು ಅಂದ್ಬಿಟ್ಟು. ಸೊ ಚೆನ್ನಾಗಿ ಕುದಿಬೇಕು ಅದು. ಈಗ ಆ ಕಡೆ ಕುದೀತಾ ಇದೆ, ಈ ಕಡೆ ಎಲ್ಲ ಒಂದು ಕಡೆ ಪಾಯಸನೂ ರೆಡಿಯಾಗಿತ್ತು. ಸೊ ಕೇಸರಿ ಎಲ್ಲನೂ ಸ್ವಲ್ಪ ಕೆಂಪಗೆ ಕಾಣ್ತಾ ಇದೆ ನೋಡಿ ನಿಮಗೆ. ಪಾಯಸ ಈಗೇನೋ ಸ್ವಲ್ಪ ನೀರು ನೀರಾಗಿದೆ, ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟರೆ ನಿಮಗೆ ಶಾವಿಗೆ ಪಾಯಸ ಅಂತೂ ಗಟ್ಟಿನೇ ಆಗೋದು. ಸೊ ಇಲ್ಲಿ ಕೂಟು ರೆಡಿ ಆಗಿತ್ತು. ಇಲ್ಲಿ ಮತ್ತು ಕೋಸು ಪಲ್ಯ ಮಾಡಿದ್ದೆ, ಅದ್ರ ಜೊತೆಗೆ ಪಾಯಸ. ಇಷ್ಟೇ ಇವತ್ತು ಸಿಂಪಲಾಗಿ ಮಾಡಿದ್ದೆ ಅಡುಗೆ, ನಾನೇನು ಜಾಸ್ತಿ ಮಾಡೋಕ್ಕೆ ಹೋಗಿರಲಿಲ್ಲ. ಬರೀ ಕೋಸು ಪಲ್ಯ ಪಾಯಸ ಎರಡೇ. ಈ ಕೂಟ್ ರೆಸಿಪಿ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನೀವು ಟ್ರೈ ಮಾಡಿ ನೋಡಿ, ನನಗೆ ಕಮೆಂಟ್ ಮಾಡಿ ತಿಳಿಸಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಬಟ್ ಕಲರ್ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು ಕೂಟ್ದು, ಟೇಸ್ಟು ಅಷ್ಟೇ ಅದ್ಭುತವಾದ ಅದ್ಭುತವಾಗಿ ಬಂದಿತ್ತು. Thank you for watching. Jai Shriram.